ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕಾಗಿತ್ತು. ನನಗೆ ವಿರೋಧ ಪಕ್ಷದ ನಾಯಕನಾಗಿ ನನಗೆ ಮಾಹಿತಿ, ಅವ್ರ ಕಾರ್ಯಕ್ರಮ ಸನ್ಮಾನ ಮಾಡ್ತಾ ಇದ್ರೆ ಇಲ್ಲಿ ನಾಲ್ಕು ಜನ ಸತ್ತಿದ್ರು. ನನಗೆ ಮಾಹಿತಿ ಇದೆ. ಒಬ್ಬ ಮುಖ್ಯಮಂತ್ರಿಗೆ ಸತ್ತ ತಕ್ಷಣ ಮೆಸೇಜ್ ಬರ್ತೈತೆ. ಸಾವಿನ ಮೇಲೆ ನೀವು ಸನ್ಮಾನ ಮಾಡಿದ್ರೆ ನಿಮ್ಮ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಯಾರು ಹೇಳಕ್ ಸಾಧ್ಯ ಆಗ್ತೈತೆ? ನೀವು ಈ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ಅನುಮತಿ ಬೇಕಲ್ಲ. ಸರ್ಕಾರ ಮಾಡಲಿ, ಪ್ರೈವೇಟ್ ಅವ್ರು ಮಾಡಲಿ, ಯಾರೇ ಮಾಡಲಿ, ನೀವು ಅನುಮತಿ ತಗೊಂಡಿದ್ದೀರಾ? ಎಷ್ಟು ಜನ ಸಂಖ್ಯೆ ಸೇರ್ತಾರೆ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ ಪೊಲೀಸರು? ಏನೂ ಇಲ್ಲ. ಬರೋರ್ನೆಲ್ಲ ಬನ್ನಿ ಬನ್ನಿ, ಇವತ್ತೇ ಮಾಡಬೇಕು ಅಂತ ಏನಿತ್ತು? ನಾಳೆ ಆರಾಮ್ಸೆ ಹನ್ನೊಂದು ಗಂಟೆಗೆ ಅರೇಂಜ್ಮೆಂಟ್ ಮಾಡಿ, ಬ್ಯಾರಿಕೇಡ್ ಮಾಡಿ, ವ್ಯವಸ್ಥೆ ಮಾಡಿ ಮಾಡಿದರೆ ಈ ಅಮಾಯಕ ಜನಗಳ ಜೀವ ಉಳಿಸ್ಬೋದಾಯ್ತಲ್ಲ. ಸತ್ತಿರೋರು ಈ ದೇಶ ಕಟ್ಟಕ್ಕೆ ಹೊರಟಿರುವಂಥ ಯುವಕರು ಸತ್ತಿರೋದು. ಅವ್ರ ತಾಯಿಗೆ ಏನು ಉತ್ತರ ಕೊಡ್ತೀರಾ ನೀವು ಇವತ್ತು? ಅವ್ರ ತಂದೆ ತಾಯಿಗೆ ಏನು ಉತ್ತರ ಕೊಡ್ತೀರಾ? ಸರ್ಕಾರ ತಪ್ಪು ಮಾಡ್ತು ಅಂತ ಕ್ಷಮಾಪಣೆ ಕೇಳ್ತೀರಾ ಅವ್ರ ಹತ್ರ? ಈ ರೀತಿ ಬೇಜ ನಾನು ಈ ಥರ ಬೇಜವಾಬ್ದಾರಿ ಸರ್ಕಾರವನ್ನು ಯಾರು ನೆನ್ಸಕ್ ಸಾಧ್ಯನೇ ಇಲ್ಲ. ಆ ತಾಯಂದಿರ ಶಾಪ ಈ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ. ಸರ್ಕಾರ ಆ ಥರ ಅಲ್ಲ, ಹಾ ಆ ಥರ ಅನ್ನೋದಕ್ಕಿಂತನೂ ಕೂಡ ಮೈಮರಿತು. ಒಬ್ಬ ಜವಾಬ್ದಾರಿ ಯಜಮಾನ ಅಂತ ಹೇಳಿದ್ರೆ ಅವನಿಗೆ ಜವಾಬ್ದಾರಿ ಇರಬೇಕು. ಆ ಜವಾಬ್ದಾರಿಯನ್ನ ಮರೆತು ಸೋಮಾರಿತನದಲ್ಲಿ ಸೋಮಾರಿತನದಲ್ಲಿ ಕಾರ್ಯಕ್ರಮ ಮಾಡಿರೋದು. ಪೊಲೀಸ್ ಅಧಿಕಾರಿಗಳು ಕೈ ಕಟ್ಟಿ ನಿಂತ್ಕೊಂಡಿದ್ರು. ಏನು ವ್ಯವಸ್ಥೆ ಮಾಡಕ ನೀವು ಒಂದಿನದಲ್ಲಿ ನೀವು ಏಕಾಏಕಿ ಒಂದು ಆರು ಗಂಟೆ ಮುಂಚೆ ಅನೌನ್ಸ್ ಮಾಡಿಬಿಟ್ಟು ಮೆರವಣಿಗೆ ಇದೆ ಬನ್ನಿ ಅಂತೀರ, ಆಮೇಲೆ ಮಂತ್ರಿಗಳು ಹೋಮ್ ಮಿನಿಸ್ಟರ್ ಬಂದು ಮೆರವಣಿಗೆ ಕ್ಯಾನ್ಸಲ್ ಅಂತೀರ. ಜನ ಎಲ್ಲಿಗೋಗ್ಬೇಕು? ಎರಡು ಕಡೆ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಏನಿತ್ತು ನಿಮಗೆ? ಒಂದ್ ಕಡೆ ಮಾಡಿದ್ರೆ ಪೊಲೀಸರು ಒಂದ್ ಕಡೆ ಗುಂಪಾಗಿ ನಿಂತು ಅದನ್ನ ಕಂಟ್ರೋಲ್ ಮಾಡೋ ಅವಕಾಶ ಇತ್ತು ಪೊಲೀಸರು. ನೀವು ಎರಡೆರಡು ಕಡೆ ಕಾರ್ಯಕ್ರಮ, ಕನ್ಫ್ಯೂಷನ್. ಮೆರವಣಿಗೆಯಲ್ಲಿ ದಾರಿ ಉದ್ದಕ್ಕೂ ನಿಲ್ಸ್ಬೇಕಾ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾ, ಆ ಕಾರ್ಯಕ್ರಮ ಏನು ಹೇಳೋರಿಲ್ಲ ಕೇಳೋರಿಲ್ಲ. ಈ ಕಾರ್ಯಕ್ರಮ ನಿಜಕ್ಕೂ ಇದೊಂದು ಹೃದಯವನ್ನ ಕಲ್ಕೋದು. ಇದು ನಮ್ಮ ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಸುದ್ದಿಯಾಗಿದೆ. ಕರ್ನಾಟಕದ ಮಾನ ಮರ್ಯಾದೆಯನ್ನ ಹರಾಜಾಕ್ಬಿಟ್ರಿ ಇವತ್ತು ನೀವು. ಕರ್ನಾಟಕದ ಪೊಲೀಸ್ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಒಂದು ಹೆಗ್ಗಳಿಕೆ ಇತ್ತು, ಶಿಸ್ತು ಸಂಯಮ ಪೊಲೀಸ್ ಇಲಾಖೆಗಿತ್ತು. ಅವೆಲ್ಲವನ್ನ ಗಾಳಿಗೆ ತೂರಿಸ್ಬಿಟ್ರಿ ಇವತ್ತು. ಇಡೀ ಪೊಲೀಸ್ ಇಲಾಖೆಯ ಫೇಲ್ಯೂರನ್ನ ಇಡೀ ದೇಶಕ್ಕೆ ಮುಂದೆ ಬೆತ್ತಲೆ ಮಾಡಿಬಿಟ್ರಿ ನೀವು.
ಪೊಲೀಸ್ ಬೇಡ ಅಂತ ಹೇಳಿದ್ದಾರೆ.
ನಾ ಹೇಳಿದ್ದೀನಿ ಅದನ್ನು ಈಗಾಗಲೇ. ನಾನು ಪ್ರಶ್ನೆಯನ್ನ ರಾಜ್ಯ ಸರ್ಕಾರಕ್ಕೆ ಕೇಳಿದ್ದೀನಿ. ನೀವು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಕೂಡ ಏನೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೊಲೀಸ್ ಪರ್ಮಿಷನ್ ತಗೊಬೇಕಾಯ್ತು. ತಗೊಂಡಿದ್ರಾ?
ಎರಡನೇ ಪ್ರಶ್ನೆ, ನೀವು ಸನ್ಮಾನ ಮಾಡೋಕ್ಕೆ ಮುಂಚೆನೆ ಅಲ್ಲಿ ನಾಲ್ಕು ಜನ ಸತ್ತೋದ್ರು, ಅದ್ರ ಮಧ್ಯೆ ಸನ್ಮಾನ ಮಾಡಿದಿರ, ಇದು ನ್ಯಾಯನ? ಇಷ್ಟೊಂದು ಅಜಾಗರೂತೆ ಮಾಡಿ ಈ ಸಾವಿಗೆ ಯಾರು ಕಾರಣ? ನೀವು ತಲೆ ತಲೆ ಕೊಡ್ತೀರಾ ಇದಕ್ಕೆ? ಈ ಸಾವಿಗೆ ತಲೆ ಕೊಡ್ತೀರಾ ನೀವು?